ದೀಪಾವಳಿ ಹಬ್ಬ ಮಾಡಬೇಕಾದ್ರೆ ಐದು ಪೂಜೆ ಏನಿದೆ ಅದನ್ನು ಕೂಡ ಆ ಟೈಮಲ್ಲೇ ಮಾಡ್ಕೊತೀವಿ. ಹಾಗಾಗಿ ನಾವು ನೇಕಾರರಾಗಿರೋದ್ರಿಂದ ನೇಗಿಗೆ ಏನೇನು ಐಟಮ್ಸ್ ಎಲ್ಲ ಬಳಸ್ತೀವಿ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ ನಮ್ಮ ಮಾವ. ಅದು ಸ್ವಲ್ಪ ಶೈನಿಂಗಾಗಿ ಕಾಣಲಿ ಅಂದ್ಬಿಟ್ಟು ಅದಕ್ಕೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊತಾ ಇದ್ದಾರೆ. ಇಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ. ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿ ದೀಪಾವಳಿ ಹಬ್ಬದ ದಿನ ಅದ್ರ ಒಂದಿನ ಪಾಡ್ಯ ದಿನ ಪೂಜೆ ಮಾಡೋದು, ಅದ್ರದ್ದು ಇನ್ನೊಂದು ದಿನ ಧನಲಕ್ಷ್ಮಿ ಪೂಜೆ ಅಂತ ಮಾಡ್ತಾರೆ. ಈ ವಿಡಿಯೋದಲ್ಲಿ ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಯಾವ ರೀತಿ ಎಲ್ಲ ಪೂಜೆ ಮಾಡ್ತಾರೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Welcome back our channel Longest Bandhana. ಧನಲಕ್ಷ್ಮಿಗೆ ಹಾಕೋದಕ್ಕೆ ರಟ್ಟಿನ ದಂಡಿ ರೆಡಿ ಮಾಡ್ಕೊತಾ ಇದ್ದಾರೆ ಇಲ್ಲಿ. ಇದನ್ನು ಚೆಂಡುವಿನಿಂದ ಮಾಡ್ತಾ ಇರೋದು. ಇದು ನನಗೆ ಬರೋದಿಲ್ಲ, ಹಾಗಾಗಿ ಎರಡು ಲಕ್ಷ್ಮಮ್ಮಂಗೆ ಪೂಜೆ ಮಾಡೋದಕ್ಕೆ ಎರಡು ರಟ್ಟಿನ ದಂಡಿನ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮನೇಲಿ ಎರಡು ಲಕ್ಷ್ಮಮ್ಮಂಗೆ ಪೂಜೆ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಒಂದೇ ಇರುತ್ತೆ ಧನಲಕ್ಷ್ಮಿ, ಬಟ್ ನಮ್ಮನೇಲಿ ದೇವ್ರ ಮನೇಲಿರೋದು ಬಂದು ಕರಿಲಕ್ಷ್ಮವ್ವ ಅಂತ. ಇಲ್ಲಿ ನೇಗಿ ಪಕ್ಕ ಏನು ಕಂಬದ ಲಕ್ಷ್ಮಿ ಇದೆ ಅದು ನಾರ್ಮಲ್ ಲಕ್ಷ್ಮಿ. ಹಾಗಾಗಿ ಎರಡು ಲಕ್ಷ್ಮಿಗೆ ಪೂಜೆ ಮಾಡ್ತೀವಿ ನಾವು. ಅಲ್ಲಿ ಜಾಗ ಆಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿರೋ ಅಂಥ ಮಂಚನ ರಿಮೂವ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಮಂಚ ಏನಿದೆ ಅದನ್ನು ತೆಗೆದು ಇಲ್ಲಿ ರಿಮೂವ್ ಮಾಡಿ ಇಡ್ತಾ ಇದ್ದಾರೆ. ಇವಾಗ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಹೊಸ ಸೀರೆಗಳನ್ನೇ ಹಾಕುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಹಾಗೆ ಇಲ್ಲಿ ಲಕ್ಷ್ಮಿಗೆ ಸೀರೆ ಉಡಿಸ್ಬೇಕಲ್ವ, ಈ ಬೆಂಗಳೂರಲ್ಲಿ ಎಲ್ಲ ಉಡಿಸ್ತಿರಲ್ಲ ಆ ರೀತಿನ ನಮ್ಮ ಕಡೆ ಮಾಡೋದಿಲ್ಲ. ಗಳಿಗೆ ಅಂತಲೇ ಹೇಳಿ ಸೀರೆನಲ್ಲಿ ಹಾಕ್ತಾರೆ, ಮತ್ತು ಬ್ಲೌಸ್ ಪೀಸಲ್ಲಿ ಹಾಕ್ತಾರೆ, ಅದನ್ನೇ ಪೂಜೆ ಮಾಡೋದು. ನೆಕ್ಸ್ಟ್ ಯಾವ ರೀತಿ ಇರುತ್ತೆ ಗಳಿಗೆ ಹಾಕ್ಬಿಟ್ಟು ಪೂಜೆ ಮಾಡೋದು ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಮತ್ತು ನಮ್ಮ ಮಾವ ನಮ್ಮ ಅತ್ತೆ ಗಳಿಗೆ ಹಾಕೋದ್ರಲ್ಲಿ ಫೇಮಸ್ಸು ನಮ್ಮೂರಲ್ಲಿ. ಇಲ್ಲ ಅಂದ್ರೆ ದೀಪಾವಳಿ ಹಬ್ಬದ ದಿನ 2ರಿಂದ 3 ಜನ ಬಂದು ಸೀರೆ ಮತ್ತು ಬ್ಲೌಸ್ ತೊಗೊಬಂದು ಗಳಿಗೆ ಏನಿದೆ ಅದನ್ನು ಹಾಕಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಗಳಿಗೆ ಹಾಕ್ತಿರೋದು ಬಂದು ಮಂಜು ಆಂಟಿ ಅಂತ ನಮ್ಮ ಮನೆ ಪಕ್ಕದ ಮನೆಯವರು, ಅವ್ರಿಗೆ ಇಲ್ಲಿ ಗಳಿಗೆ ಹಾಕ್ಕೊಡ್ತಾ ಇದ್ದಾರೆ. ನಾವೇನಿದ್ರು ಸಾಯಂಕಾಲ ಹಾಕ್ಕೊತೀವಿ, ಅದಕ್ಕೆ ಇವಾಗಲೇ ವಿಡಿಯೋ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕ್ತಾಯಿದ್ರು. ಹಾಗಾಗಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಧ್ಯೆ ಪೇಪರ ಎಂತಕ್ಕೆ ಹಾಕ್ತಾ ಇದ್ದಾರೆ ಅಂತಂದರೆ ಅದು ನೀಟಾಗಿ ಸ್ಟಿಫಾಗಿ ಕುತ್ಕೊಳ್ಳಿ, ಕೆಳಗಡೆ ಕುಣಿಸಿದಾಗ ಅದು ಜರಿಬಾರ್ದು ಅಂತ ಹೇಳ್ಬಿಟ್ಟು ಪೇಪರ್ ಹಾಕ್ಬಿಟ್ಟು ಇಲ್ಲಿ ಗಳಿಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಇವತ್ತು ಧನಲಕ್ಷ್ಮಿ ಪೂಜೆ ಏನಿದೆ ಅದನ್ನು ನಮ್ಮ ಹಸ್ಬೆಂಡೇ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಪೂಜೆ ಅವರೇ ಮಾಡ್ತಾರೆ. ಹಾಗಾಗಿ ಪೂಜೆಗೂ ಮುಂಚೆ ಏನೇನು ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಎಲ್ಲ ಪ್ರತಿಯೊಂದು ಅವರೇ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆಗೆ ಗಳಿಗೆ ರೆಡಿ ಮಾಡ್ಕೊತಿದ್ದಾರೆ, ಆವಾಗಲೇ ಹೇಳಿದ್ನಲ್ಲ. ಹಾಗಾಗಿ ಅದು ಕೂಡ ಸ್ಯಾರಿ ಮೆತ್ಕಿದೆ, ಅದನ್ನು ಕೂಡ ಒಂದು ರಟ್ಟಿ ಇಟ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನಾನಿಲ್ಲಿ ಉಡಿಯಕ್ಕಿಗೆ ಏನೇನು ಬೇಕು ಐಟಮ್ಸು ಟೋಟಲಿ 10 ಉಡಿಯಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಒಳಗಡೆ 5 ಲಕ್ಷ್ಮಿಗೆ, ಒಂದು ಲಕ್ಷ್ಮಿಗೆ ಮತ್ತು ಈಚೆ ಕಡೆ ಇರುವಂಥ ಲಕ್ಷ್ಮಿಗೆ 5-5 ಉಡಿಯಕ್ಕಿ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ತೊಪ್ಪೆ ಹಾಕಿ ನೀಟಾಗಿ ಸಾರಿಸಿ ಬಿಟ್ಕೊಂಡಿದ್ದಾರೆ. ಇದು ಹೊಸ ಲಕ್ಷ್ಮಿ ಫೋಟೋ, ಈ ವರ್ಷ ತಂದಿರುವಂಥದ್ದು. ಇದು ಕರಿಲಕ್ಷ್ಮವ್ವ ಅಂತ, ಇದು ಪವರ್ಫುಲ್ ನಮ್ಮ ಮನೆಯಲ್ಲಿ ನೋಡಿ. ಅದನ್ನು ಕೂಡ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಎಲ್ಲ ಕಬ್ಬೆಲ್ಲ ರೆಡಿ ಮಾಡಿ ಕಟ್ಟಿದ್ದಾರೆ.
ತುಂಬ ಚೆನ್ನಾಗೆಲ್ಲ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ. ಪೂಜೆ ಮಾಡೋಷ್ಟರಲ್ಲಿ ರಾತ್ರಿ 10:30 11 ಗಂಟೆ ಆಗಿರುತ್ತೆ. ಮತ್ತು ನಾನು ದೀಪಗಳಿಗೆಲ್ಲ ಬತ್ತಿ ಹಾಕಿ ರೆಡಿ ಮಾಡಿದ್ದೆ, ಆರತಿಗೂ ಕೂಡ ರೆಡಿ ಮಾಡಿದ್ದೆ. ಹಾಗಾಗಿ ಬತ್ತಿ ಎಲ್ಲ ರೆಡಿ ಮಾಡಿರೋದಕ್ಕೆ ನಮ್ಮ ಮನೆಯವರು ಎಣ್ಣೆ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಎಣ್ಣೆ ಹಾಕಿಡು ಅಂತ ಹೇಳಿದ್ರು ನಮ್ಮ ಅತ್ತೆ, ಬಟ್ ನನ್ನ ಮಗಳು ಚೆಲ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಎಣ್ಣೆ ಹಾಕಿರ್ಲಿಲ್ಲ. ನೋಡಿ, ಇವಾಗಲೂ ಅಲ್ಲೇ ನಿಂತಿದ್ದಾಳೆ. ಹಾಗಾಗಿ ನಮ್ಮ ಮನೆಯವ್ರು ಅಲ್ಲೇ ಕೂತ್ಕೊಂಡು ಇವಾಗ ರೆಡಿ ಮಾಡ್ತಿದ್ದಾರೆ. ಅದು ಗಳಿಗೆ ಹಾಕ್ಬೇಕಾದ್ರೆ ಆ ಸೀರೆಗೆ ದಾರ ಸುತ್ತಬೇಕಾಗತ್ತೆ, ಅದಕ್ಕೋಸ್ಕರ ರೀಲ್ ರೆಡಿ ಮಾಡ್ಕೊತಿದ್ದಾರೆ. ಆ್ಯಕ್ಚುಲಿ ಅದು ವೈಟ್ ರೀಲ್ ಸಿಕ್ಕಿರಲಿಲ್ಲ ನಮ್ಮ ಅತ್ತೆ ಕೈಲಿ. ನಮ್ಮ ಮಾವ ಹುಡ್ಕಿ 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 ಕೊನೆಗೆ ವೈಟ್ ರೀಲ್ ಸಿಕ್ತು. ಮತ್ತು ಕಟ್ಟೋದಕ್ಕೆ ದಾರ ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ರಟ್ಟಿನ ದಂಡಿ ಆವಾಗಲೇ ಏನು ಹೇಳಿದೆ ನಾನು, ಅದನ್ನು ಇಲ್ಲಿ ಕಟ್ತಾ ಇದ್ದಾರೆ. ಎರಡು ಲಕ್ಷ್ಮಿ ಕಂಬಕ್ಕೂ ಕಟ್ಟಬೇಕಾಗತ್ತೆ ರಟ್ಟಿನ ದಂಡಿ. ಇದನ್ನು ಮುಂದಿನ ವರ್ಷದವರೆಗೂ ಇದನ್ನು ನಾವು ರಿಮೂವ್ ಮಾಡೋ ಹಾಗಿಲ್ಲ. ಅದು ನೆಕ್ಸ್ಟ್ ವರ್ಷ ಏನು ಬರುತ್ತೆ ಇದನ್ನು ತೆಗೆದು ಅದನ್ನು ಕಟ್ಟಬೇಕಾಗುತ್ತೆ ರಟ್ಟಿನ ದಂಡಿ. ಬಟ್ ಆ ಕಬ್ಬು ಅದೇನಿದೆ ಅದನ್ನೆಲ್ಲ ರಿಮೂವ್ ಮಾಡಿಬಿಡ್ತೀವಿ. ನೆಕ್ಸ್ಟ್ ಇಲ್ಲಿ ಕಟ್ತಾ ಇರೋಂಥದ್ದು ನಾರ್ಮಲ್ ದಂಡಿ. ಆ ದಂಡಿ ಅಂದರೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ. ಇನ್ ಕೇಸ್ ಯಾರಿಗಾದ್ರು ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದ್ರದ್ದು ಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ. ಈಗ ಆ ರಟ್ಟಿನ ದಂಡಿ ಬಿಟ್ಟು ಈ ಸಪ್ರೇಟಾಗಿ ಇದೊಂದು ದಂಡಿ ಕೂಡ ಕಟ್ತಾರೆ, ಎರಡೂ ಕಂಬಕ್ಕೂ ಕಟ್ತಾರೆ. ಬಟ್ ನಾನು ನನ್ನ ಕೈಲಿ ವಿಡಿಯೋ ಮಾಡೋದಕ್ಕೆ ಎಷ್ಟು ಕವರ್ ಆಯಿತು ಅಷ್ಟು ವಿಡಿಯೋ ಮಾಡಿ ನಾನು ಕವರಪ್ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಏನಾದರೂ ಇದ್ದರೆ ಹೇಳಿ, ನೆಕ್ಸ್ಟ್ ವರ್ಷ ವಿಡಿಯೋ ಮಾಡ್ಬೇಕಾದ್ರೆ ತಿದ್ಕೊಳ್ತೀನಿ. ನೋಡಿ, ಗಳಿಗೆ ಹಾಕಿರೋದು ಈ ರೀತಿ ಕಾಣಿಸುತ್ತೆ. ಆ ಗಳಿಗೆ ಸೀರೆಗೆ ರೀಲ್ ಹೇಳಿದ್ನಲ್ಲ, ಅದೇ ರೀತಿ ರೀಲ್ ಸುತ್ತಿದ್ದಾರೆ. ಆ ರೀಲ್ ಸಹಾಯದಿಂದ ಕಿವಿದು ಓಲೆ, ಮತ್ತೆ ಏನದು ತಾಳಿ ಚೈನ್ ಹಾಕಿದ್ದಾರೆ. ಮತ್ತೆ ಉಡಿ ಅಕ್ಕಿ ಹೇಳ್ದೆ ಅಲ್ವಾ, ಅದೇ ಉಡಿ ಅಕ್ಕಿನ ಇಲ್ಲಿ ಇಡ್ತಾ ಇದ್ದಾರೆ. ಎರಡೆಲೆ, ಉತ್ತತ್ತಿ, ಅರ್ಶಿನದ ಕೊಂಬು, ಮತ್ತೆ ಇನ್ನೊಂದು ಏನದು ನಿಂಬೆಹಣ್ಣು, ಬಾಳೆಹಣ್ಣು ಮತ್ತೆ ಅಡಕೆ. ಅರ್ಶಿನದ ಕೊಂಬಿಗೆ ಒಂದು ಮೊಳಕೆ ಹೊಡೆದಿರೋ ಥರ, ಅಂದರೆ ಮಗು ಇರೋ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ಇರೋ ರೀತಿ ಅರ್ಶಿನದ ಕೊಂಬನೆ ಆರಿಸ್ಕೋಬೇಕಾಗುತ್ತೆ. ಇವಾಗ ಇಷ್ಟು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ರೆಡಿ ಮಾಡಿದ್ದಾರೆ ನೋಡಿ. ಈ ಲಕ್ಷ್ಮಿ ಕಂಬ ತೋರಣ ಕೂಡ ಕಟ್ಟಿದ್ದಾರೆ, ದಂಡಿ ಕೂಡ ಹಾಕಿದ್ದಾರೆ. ಇಲ್ಲೂ ಉಡಿ ಅಕ್ಕಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಇವಾಗ ಪ್ರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ನೆಕ್ಸ್ಟ್ ಏನಿದ್ರು ಪೂಜೆ ಮಾಡೋದು. ಎಲ್ಲ ಐಟಮ್ಸು ರೆಡಿ ಮಾಡಿದ್ದಾಯ್ತು. ಇವಾಗ ನಮ್ಮ ಮನೆಯವ್ರು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಅಲ್ಲಿ ಅಡ್ಡುಣಿಗೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಆರತಿ ಇಟ್ಟಿದ್ದಾರೆ ನೋಡಿ. ಇದು ಪ್ರತಿಯೊಂದು ಉತ್ತರ ಕರ್ನಾಟಕದ ಪ್ರತಿಯೊಂದು ಫಂಕ್ಷನ್ ಅಲ್ಲೂ ಇರುತ್ತೆ, ನಿಮಗೆ ಕಾಣಿಸ್ಬೋದು. ಅಲ್ಲಿ ಒಂದು ಕಬ್ಬಿಣದಂತ ಇದ್ರ ಮೇಲೆ ಒಂದು ತಟ್ಟೆನಲ್ಲಿ ಮಡಗಿದ್ದಾರೆ, ಅದನ್ನೇ ಆರತಿ ಅಂತ ಹೇಳ್ತಾರೆ. ಕೊನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ದಾಯ್ತು. ಇವಾಗ ಈ ರೀತಿ ಕಾಣುತ್ತೆ ನಿಮಗೆ, ನೋಡ್ಬೋದು. ನೈವೇದ್ಯ ಆಮೇಲೆ ಮಾಡ್ತಾರೆ. ಹಣ್ಣು ಕೂಡ ಇಟ್ಟಿದ್ದಾರೆ, ಎರಡು ದೀಪ ಇಟ್ಟಿದ್ದಾರೆ. ಪೂರ್ತಿ ಪೂಜೆ ಎಲ್ಲ ಮುಗ್ದಿದೆ ಇವಾಗ. ನೆಕ್ಸ್ಟ್ ಇಲ್ಲಿ ಹೊರಗಡೆ ಕೂಡ ಪೂಜೆ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ.
ನೋಡಿ, ಇಲ್ಲಿ ಎಲ್ಲನೂ ರಿಮೂವ್ ಮಾಡಿಬಿಡ್ತೀವಿ ಪೂಜೆ ಎಲ್ಲ ಆದಮೇಲೆ ಮಾರನೇ ದಿನಕ್ಕೆ. ಬಟ್ ಅದು ಏನು ದಂಡಿ ಅಂತ ಕಟ್ಟಿದ್ದೀವಿ ಮತ್ತು ರಟ್ಟನ್ ದಂಡಿ ಏನಂತ ಕಟ್ಟಿದ್ದೀವಿ ಅದನ್ನು ಮಾತ್ರ ರಿಮೂವ್ ಮಾಡೋದಿಲ್ಲ, ಒಂದು ವರ್ಷ ಆದಮೇಲೆ ರಿಮೂವ್ ಮಾಡೋದು. ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಸಾಂಬ್ರಾಣಿ ಹಾಕೋದಕ್ಕೆ ಕೆಂಡ ರೆಡಿ ಮಾಡಿ ಇಟ್ಟಿದ್ರು ಸಾಯಂಕಾಲದಲ್ಲೇ ಒಲೆ ಹಚ್ಬಿಟ್ಟು. ಹಾಗಾಗಿ ಕೆಂಡ ತೊಗೊಂಡು ಇವಾಗ ಸಾಂಬ್ರಾಣಿ ಹಾಕ್ತಾ ಇದ್ದಾರೆ. ಸಾಂಬ್ರಾಣಿ ಹಾಕಿ ಮತ್ತೊಂದು ಸಲ ಸಾಂಬ್ರಾಣಿನಲ್ಲಿ ಪೂಜೆ ಮಾಡ್ತಾರೆ.
ಹಾಕು ಬೇಷಗ. ಗಂಟಿ ಹಂಗ ಆಗಲ್ ಬಾರ್ಸಿಯನ್ನ.
ಬರ್ಸ್ರಿ ಬರ್ಸ್ರಿ. ಸಾಂಬ್ರಾಣಿನ ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ಎಲ್ಲ ಕಡೆ ಹಾಕಿ ಬಂದಾದಮೇಲೆ ಕೊನೆಯಲ್ಲಿ ಮಹಾಮಂಗಳಾರತಿ ಇರುತ್ತೆ. ಆ ಮಹಾಮಂಗಳಾರತಿ ಮಾಡಬೇಕಾದ್ರೆ ಆ ಮಹಾಮಂಗಳಾರತಿ ಯಾರು ಮಾಡ್ತಾರೆ ಅವರು ತಲೆ ಮೇಲೆ ಟೋಪಿ ಹಾಕೋಬೇಕು. ಅಂದರೆ ತೋರಿಸ್ತೀನಿ, ಉತ್ತರ ಕರ್ನಾಟಕದ ಸೈಡು ಟೊಪಿಗೆ ಅಂತಾರೆ ಅದನ್ನು. ಹಾಕ್ಕೊಂಡೇ ಪೂಜೆ ಮಾಡೋವಂಥದ್ದು. ನಾನು ನಮ್ಮ ಮನೆಯವ್ರಿಗೆ ಯಾಕ್ರಿ ಅದನ್ನು ಟೋಪಿ ಹಾಕ್ಕೊಂಡೇ ಮಹಾಮಂಗಳಾರತಿ ಮಾಡಬೇಕು ಅಂತ ಕೇಳಿದಾಗ ಅದು ಒಂದು ಸಂಪ್ರದಾಯ ಅಂತ ಹೇಳಿದ್ರು. ಜೊತೆಗೆ ಅದೊಂದು ರೆಸ್ಪೆಕ್ಟ್, ಗೌರವ ಕೊಡುವಂಥದ್ದು ಅಂತಲೂ ಕೂಡ ಹೇಳಿದ್ದಾರೆ. ಇವಾಗ ಅದನ್ನೇ ಮಾಡ್ತಾರೆ, ನೋಡೋಣ ಬನ್ನಿ.
ಇದು ಕರಪ್ರ ಡಬ್ಬಿ.
ಇಲ್ಲ ಐತೆ, ಕರ್ಪೂರ ಡಬ್ಬ ಐತಿ. ತಲೆ ಮ್ಯಾಗ ಒಂದು ಇದು ತಗೊಂಬ, ಟೊಪಿಗೆ ಕೊಡು.
ಚಟ್ಗಿ ಕೊಡು ಕೈ ತಡಿ.
ಟೋಪಿ ಹಾಕೊಂಡೆ ಮಂಗಳಾರತಿ ಮಾಡಬೇಕು.
ಓ, ಏನ್ ಬೇಕು? ಇಲ್ಲೇ ಐತಿ ಬಾ, ಅಲ್ಲಿ ಬಾ. ಮಾಡ್ದಾಗ ಇಟ್ಟೈತಿ ನೋಡ್ತಮ್ಮ, ಅಡಿಗೆ ಮನೆ ಮಾಡ್ದಾಗ. ಚಟ ಪಟ ಇಲ್ಲೇ ಆರಾಮ್ ತಂದ ಆಗಲ್ಲ. ಬಂದಾಗ್ಲಿದ್ದ ಹಂಗ ಅವನು ಕೊಡ್ಸೇ ಕೊಡ್ಸ್ಯಾನ, ಹಂಗ ಪಟ ಹಾಕಸಿ ಕರ್ಪೂರ ನೋಡ್.
ರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಮೋಕ್ಷಾಪೇಕ್ಷದಿ ತತ್ವಂ ಪದದ ಅಕ್ಷವ ಬೋಧಿಸಿದಿ, ಗುರುವರ ಅಕ್ಷವ ಬೋಧಿಸಿದಿ. ಮೋಕ್ಷ ವಾಹನ ಶಂಕರ ನಾಮವ ಚಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ಚಾಮರಾಮದೀಡಿರುವೆ ಶರಣ ಬಲಿಕರ ದುರಿತ ವೃಂದವ ತೊರಿ ತೊರಿ ನಾಚಿಸಿದಿ, ಗುರುವರ ತೊರಿ ತೊರಿ ನಾಚಿಸಿದಿ. ವರಪೂರ್ಣ ತಾಂಬೂಲ ದೈವದಿಂದಲೇ ನಿರುಪದೆ ವಾಚಿಸಿದಿ ಗುರುವರ.
ಆ ಮಂಗಳಾರತಿ ಹಾಡು ಏನು ಹೇಳ್ತಾ ಇದ್ದಾರೆ ಅದು ಮುಗಿಯೋವರೆಗೂ ನಮ್ಮ ಮನೆಯವ್ರು ಹಿಡ್ದಿದ್ದಾರಲ್ಲ ತೆಂಗಿನಕಾಯಿ, ಅದ್ರ ಮೇಲೆ ಅದು ಜ್ಯೋತಿ ಉರಿತಾನೆ ಇರಬೇಕು. ಹಾಗೆ ಆಗಿ ಒಂದು ಕೈಯಲ್ಲಿ ಕರ್ಪೂರ ಹಿಡ್ಕೊಂಡೇ ಇರ್ತಾರೆ. ಆ ಕರ್ಪೂರ ಮುಗಿಯೋಕೆ ಬಂದಾಗ ಒಂದು ಕರ್ಪೂರನ ಹಾಕೊತಾನೆ ಇರ್ತಾರೆ. ಕೊನೆಯಲ್ಲಿ ಅದು ಸಾಂಗ್ ಮುಗಿದ್ಮೇಲೆ ಆರತಿ ಮಾಡಿ ತೆಂಗಿನಕಾಯಿನ ಹೊಡಿಬೇಕಾಗತ್ತೆ.
ಶ್ರೀ ಗುರುವೇ ನಮೋ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಹರ ಮಹಾದೇವ. ಶ್ರೀ ಲಕ್ಷ್ಮೀ ತಾಯಿ ಮಹಾರಾಜ್ ಕಿ ಜೈ. ಗುರುರಾಜ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶಂಕರ ಸ್ವಾಮಿ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ನೀರ್ ಹಾಕು. ಏ ಬಾಯಿಲೆ ಯವ್ವ ಅಲ್ಲೇ. ಜೇ ಜಿ ಜೇ ಜಿ ಜೇ ಜಿ ಕಡ ಜೋಗ್ರಿಲ್ಲಾರದ್ದು ಎಡಕ್ಕೆ.
ಅಲ್ಲೊಂದು ಹೊಡಿನಾ? ಅಲ್ಲೊಂದು ಹೊಡಿ.
ಹಿರಿಯರಿಗೆ ಪಾಡ ತಂದತಿ, ದೇವ್ರಿಗೆಲ್ಲ ಹೊಸ ಅರ್ಬಿ ಹಾಕು. ಬೆಳಗತನ್ ತಡಿ, ಬೆಳಗತನ್ ತಡಿ ತಂಗಿ. ಇತ್ತ ಬಾ. ಜೇಜಿ ನಮಸ್ಕಾರ ಮಾಡು.
ಮಂಗಳಾರತಿ ಎಲ್ಲ ಕಂಪ್ಲೀಟ್ ಆಯಿತು. ಮಂಗಳಾರತಿ ಎಲ್ಲ ಮುಗ್ದಾಯ್ತಲ್ಲ, ಹಾಗಾಗಿ ಕೊನೆ ಅಂತ ನೈವೇದ್ಯ ಹಿಡಿತಾ ಇದ್ದಾರೆ ಲಕ್ಷ್ಮಿಗೆ. ಇಲ್ಲಿ ಮತ್ತು ಹೊರಗಡೆ ಎರಡೂ ಲಕ್ಷ್ಮಿಗೂ ಕೂಡ ನೈವೇದ್ಯ ಹಿಡಿತಾರೆ. ಅದೆಲ್ಲ ಮುಗಿದ್ಮೇಲೆ ಪ್ರತಿಯೊಬ್ಬರಿಗೂ ತೀರ್ಥ ಪ್ರಸಾದ ಏನಿದೆ ಅದನ್ನು ಕೊಡ್ತಾರೆ, ಅದನ್ನು ತಗೊಳ್ಳೋದು. ನಮ್ಮ ಕಡೆ ಧನಲಕ್ಷ್ಮಿ ಪೂಜೆ ಉತ್ತರ ಕರ್ನಾಟಕದ ಸೈಡು ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟು ನಿಮ್ಮ ಹತ್ರ ವಿಡಿಯೋನ ಶೇರ್ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.
ತೊಗೊಂತೀನ?
ತುಂಬ ಆಗಲಿ ಎಲ್ಲರೂ.